Mulbagal ತಾಲೂಕಿನ ಅನಂತಪುರ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅದ್ದೂರಿಯಾಗಿ ನೆರವೇರಿತು. ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣಗಳಲ್ಲಿ ಬಂದು ಶೌರ್ಯಮಯ ಭಾಷಣಗಳಿಂದ ಎಲ್ಲರ ಹೃದಯ ಗೆದ್ದರು. ಗ್ರಾಮಸ್ಥರು ಮಕ್ಕಳ ಪ್ರತಿಭೆಯನ್ನು ನೋಡಿ ಹೆಮ್ಮೆ ವ್ಯಕ್ತಪಡಿಸಿದರು. ದೇಶಭಕ್ತಿ ಗೀತೆಗಳಿಗೆ ಮಕ್ಕಳು ಕುಣಿದ ನೃತ್ಯಗಳು ಸಂಭ್ರಮವನ್ನು ಇನ್ನಷ್ಟು ಹೆಚ್ಚಿಸಿತು. ಈ ಕ್ಷಣಗಳಲ್ಲಿ ಪೋಷಕರು ತಮ್ಮ ಮಕ್ಕಳ ಸಾಧನೆ ನೋಡಿ ಆನಂದದಿಂದ ಕಂಗೊಳಿಸಿದರು. ಇಂತಹ ಕಾರ್ಯಕ್ರಮಗಳು ನಮ್ಮ ಮಕ್ಕಳಲ್ಲಿ ದೇಶಪ್ರೇಮ, ಶಿಸ್ತು ಮತ್ತು ಒಗ್ಗಟ್ಟಿನ ಬಾಳಿನ ಮೌಲ್ಯಗಳನ್ನು ಬೆಳೆಸುತ್ತವೆ.
ಭಾರತಾಂಬೆ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವತಂತ್ರ ತಂದುಕೊಟ್ಟ ವೀರರಿಗೆ ಜನ್ಮ ಕೊಟ್ಟ ತಾಯಿ ನಾನು. ಜೈ ಹಿಂದ್, ಜೈ ಭಾರತ್.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
18ನೇ ಶತಮಾನದಲ್ಲಿ ಜನಿಸಿ ಚಿತ್ರದುರ್ಗ ಕೋಟೆಯ ಕಿಂಡಿಯಲ್ಲಿ ನುಸುಳಿದ ವೈರಿಗಳ ತಲೆಗಳನ್ನು ಹೊಣಕೆಯಿಂದ ಹೊಡೆದು ಚೆಂಡಾಡಿದ ವೀರವನಿತೆಯೇ ಒನಕೆ ಓಬವ್ವ. ಜೈ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೂಂ. ಮೈದಾನ್ ಜಂಗ್ ಮೇ ಫಿರಂಗಿ ಸೆ ನಹೀ ಹಾರ್ನಾ ಹೈ. ಜೈ ಹಿಂದ್, ಜೈ ಭಾರತ್. ನೀವು ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ. ನಿನ್ನ ಹೆಸರೇನೆಂದು ನ್ಯಾಯಾಧೀಶರು ಕೇಳಿದಾಗ ತನ್ನ ಹೆಸರು ಆಜಾದ್ ಎಂದು ಉತ್ತರಿಸಿ ದಿಟ್ಟ ಸ್ವತಂತ್ರ ಹೋರಾಟಗಾರ ನಾನೇ ಚಂದ್ರಶೇಖರ್ ಆಜಾದ್.
ಬಾರದು, ಕೆಟ್ಟದನ್ನು ನೋಡಬಾರದು, ಕೆಟ್ಟದನ್ನು ಮಾತನಾಡಬಾರದು, ಹಿಂಸೆ ಮಾಡದಿರುವುದೇ ಅಹಿಂಸೆ, ಸುಳ್ಳು ಹೇಳದಿರುವುದೇ ಸತ್ಯ ಎಂದು ಹೇಳಿದ ಮಹಾನ್ ವ್ಯಕ್ತಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ.
ಕಪ್ಪ ಕೊಡಬೇಕಂತೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರಿನಿಂದ ಕಪ್ಪ ಕೇಳಿದ ನಿಮ್ಮ ನಾಲಿಗೆಯನ್ನು ಕತ್ತರಿಸಿ ನಾಯಿಗೆ ಹಾಕುತ್ತಾರೆ ಈ ನೆಲದ ಮಕ್ಕಳು. ಹೋಗಿ ಹೋಗಿ ಇಲ್ಲಿಂದ ಹೊರಟು ಹೋಗಿ ಎಂದು ಘೋಷಣೆ ಕೂಗಿದ ವೀರ ರಾಣಿಯೇ ಕಿತ್ತೂರು ರಾಣಿ ಚೆನ್ನಮ್ಮ. ನಾನು ಸಾವಿತ್ರಿ ಬಾಯಿ ಫುಲೆ. ನಾನು ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಎಲ್ಲರೂ ನನ್ನನ್ನು ಅಕ್ಷರದವ್ವ ಎಂದು ಕರೆಯುವರು. ಜೈ ಹಿಂದ್, ಜೈ ಭಾರತ್.
ನನಗೆ ಮಕ್ಕಳೆಂದರೆ ತುಂಬಾ ಪ್ರೀತಿ. ನನ್ನ ಹುಟ್ಟುಹಬ್ಬದಂದು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತಾರೆ. ಜೈ ಹಿಂದ್, ಜೈ ಭಾರತ್.
Doctor B R. Ambedkar. ಅಸ್ತ್ರವನ್ನು ಹಿಡಿದು ಹೋರಾಟ ಮಾಡದವನು ಸೋಲಬಹುದು, ಪುಸ್ತಕವನ್ನು ಹಿಡಿದು ಹೋರಾಟ ಮಾಡದವನು ಸೋಲಲು ಸಾಧ್ಯವಿಲ್ಲ. ಜೈ ಹಿಂದ್, ಜೈ ಭಾರತ್.
ಧರ್ಮೋ ರಕ್ಷಿತಃ. ಧರ್ಮದಿಂದ ನಡೆಯುವವರನ್ನು ಧರ್ಮವೇ ರಕ್ಷಿಸುತ್ತದೆ. ಜೈ ಹಿಂದ್. ನಾನು ಇಂದಿರಾ ಗಾಂಧಿ. ನಾನು ಭಾರತ ದೇಶದ ಮೊದಲ ಮಹಿಳಾ ಪ್ರಧಾನಿ. ಗರೀಬಿ ಹಠಾವೋ ಎಂಬುದು ನನ್ನ ಧ್ಯೇಯವಾಗಿದೆ.
ಪ್ರೀತಿಸುತ್ತೇನೆ ಎಂದು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸಾರೆ ಜಹಾಂ ಸೆ ಅಚ್ಚಾ.
ಭಾರತಾಂಬೆ ನಿನ್ನ ಜನ್ಮದಿನ.